Hi friends, Oneindia ಕನ್ನಡದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. Ukraine ಮೇಲೆ ಯುದ್ಧ ಸಾರಿದ ಎರಡೂವರೆ ವರ್ಷಗಳ ಬಳಿಕ ಆ ಸಮರವನ್ನ ನಿಲ್ಲಿಸುವ ನಿಟ್ಟಿನಲ್ಲಿ Russia ಅಧ್ಯಕ್ಷ Vladimir Putin ಪ್ರಸ್ತಾಪವಿಟ್ಟಿದ್ದಾರೆ. ಎರಡು ಸಾವಿರದ ಇಪ್ಪತ್ತೆರಡರ ಬಳಿಕ ತಾನು ಆಕ್ರಮಿಸಿಕೊಂಡಿರುವ ನಾಲ್ಕು ಭಾಗಗಳಿಂದ Ukraine ದೂರ ಸರಿಯಬೇಕು ಹಾಗೂ ನ್ಯಾಟೋ ಸೇರ್ಪಡೆಯಾಗುವ ಯೋಜನೆಯನ್ನ ತೊರೆಯಬೇಕು. ಇದಕ್ಕೆ ಒಪ್ಪಿದ್ರೆ ತಕ್ಷಣವೇ Ukraine ನಲ್ಲಿ ಕದನ ವಿರಾಮ ಘೋಷಣೆ ಮಾಡೋದಾಗಿ ಆಫರ್ ನೀಡಿದ್ದಾರೆ. ಇದಕ್ಕೆ ತಕ್ಷಣವೇ Ukraine ನಿಂದ ಪ್ರತಿಕ್ರಿಯೆ ಬಂದಿಲ್ಲ. ಆದರೆ ನ್ಯಾಟೋ ಸೇರಲು ಆ ದೇಶ ಉದ್ದೇಶಿಸಿದೆ. ಜೊತೆಗೆ ತನ್ನ ಎಲ್ಲಾ ಭೂಭಾಗಗಳಿಂದಲೂ Russia ಕಾಲ್ ತೆಗೆಯಬೇಕು ಅಂತ ಹೇಳ್ತಲೇ ಬಂದಿದೆ. ಹೀಗಾಗಿ ಪುಟಿನ್ ಪ್ರಸ್ತಾಪವನ್ನ Ukraine ತಿರಸ್ಕರಿಸಬಹುದು ಅಂತ ಹೇಳಲಾಗ್ತಾ ಇದೆ. ಆದ್ರೆ ಪುಟಿನ್ ಏನ್ ಹೇಳ್ತಾ ಇದ್ದಾರೆ? Russia ರಾಜಧಾನಿ ಮಾಸ್ಕೋದಲ್ಲಿರುವಂತಹ ವಿದೇಶಾಂಗ ಸಚಿವಾಲಯದಲ್ಲಿ ಮಾತನಾಡಿದ ಪುಟಿನ್ ಅವರು, ಯುದ್ಧವನ್ನ ನಿಲ್ಲಿಸಿ ಮಾತುಕತೆ ಆರಂಭಿಸಲು ನಾವು ಸಿದ್ಧರಿದ್ದೇವೆ. ಇದಕ್ಕಾಗಿ Ukraine ಅಣ್ವಸ್ತ್ರ ಸ್ಥಾನಮಾನ ಹೊಂದಬಾರದು, ತನ್ನ ಸೇನಾ ಪಡೆಗಳ ಮೇಲೆ ನಿರ್ಬಂಧವನ್ನ ಹೇರಿಕೊಳ್ಬೇಕು, Ukraine ನಲ್ಲಿರುವಂತಹ Russia ದ ಜನರ ಹಿತರಕ್ಷಣೆ ಕಾಪಾಡಬೇಕು, ಈ ಸಂಬಂಧ ಮೂಲಭೂತ ಅಂತಾರಾಷ್ಟ್ರೀಯ ಒಪ್ಪಂದವಾಗಬೇಕು, Russia ಮೇಲೆ ಹೇರಲಾಗಿರುವ ಎಲ್ಲಾ ಪಾಶ್ಚಾತ್ಯ ನಿರ್ಬಂಧಗಳನ್ನ ತೆಗೆದು ಹಾಕಬೇಕು ಅಂತ ಹೇಳಿದ್ದಾರೆ. ಅಮೆರಿಕ ನೇತೃತ್ವದ ನ್ಯಾಟೋ ಪಡೆಗಳಿಗೆ ಸೇರ್ಪಡೆಯಾಗಲು ಮುಂದಾದ Ukraine ನಿರ್ಧಾರವನ್ನ ಖಂಡಿಸಿ ಎರಡ್ ಸಾವಿರದ ಇಪ್ಪತ್ತೆರಡರ ಫೆಬ್ರವರಿಯಲ್ಲಿ ಆ ದೇಶದ ಮೇಲೆ Russia ಯುದ್ಧವನ್ನ ಆರಂಭಿಸಿತ್ತು. ಈ ಯುದ್ಧದಲ್ಲಿ ಹತ್ತಾರು ಸಾವಿರ ಜನರು ಬಲಿಯಾಗಿದ್ರು.
ಜಮ್ಮು ಮತ್ತು ಕಾಶ್ಮೀರದಲ್ಲಿ ಭಯೋತ್ಪಾದನೆ ವಿರುದ್ಧದ ಹೋರಾಟವು ನಿರ್ಣಾಯಕ ಹಂತದಲ್ಲಿದೆ. ಹೆಚ್ಚು ಸಂಘಟಿತ ಹಿಂಸಾಚಾರದಿಂದ ನಡೀತಾ ಇದ್ದಂತಹ ಭಯೋತ್ಪಾದನಾ ಕೃತ್ಯಗಳು ಕೇವಲ ಪ್ರಾಕ್ಸಿ ವಾರ್ಗೆ ಅಂದ್ರೆ ಪರೋಕ್ಷ ಯುದ್ಧ ಕುಗ್ಗುವಂತೆ ಮಾಡಿರೋದನ್ನ ಇತ್ತೀಚಿನ ಭಯೋತ್ಪಾದನಾ ಕೃತ್ಯಗಳು ತೋರಿಸಿವೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿದ್ದಾರೆ. ಕೇಂದ್ರಾಡಳಿತ ಪ್ರದೇಶದಲ್ಲಿ ಇತ್ತೀಚಿನ ಉಗ್ರರ ದಾಳಿ ಹಿನ್ನೆಲೆಯಲ್ಲಿ ಭದ್ರತಾ ಪರಿಸ್ಥಿತಿ ಪರಿಶೀಲಿಸಲು ಇಲ್ಲಿನ ನಾರ್ತ್ ಬ್ಲಾಕ್ನಲ್ಲಿ ನಡೆದಂತಹ ಉನ್ನತ ಮಟ್ಟದ ಸಭೆಯಲ್ಲಿ ಮಾತನಾಡಿದ ಅವರು, ಕಾಶ್ಮೀರದಲ್ಲಿ ಮಾಡಿದಂತೆ ಜಮ್ಮು ವಿಭಾಗದಲ್ಲಿ ಪ್ರದೇಶ ಪ್ರಾಬಲ್ಯ ಮತ್ತು ಭಯೋತ್ಪಾದನಾ ನಿರ್ಮೂಲನೆ ಯೋಜನೆಗಳನ್ನು ಜಾರಿಗೊಳಿಸುವಂತೆ ಭದ್ರತಾ ಏಜೆನ್ಸಿಗಳಿಗೆ ನಿರ್ದೇಶನ ನೀಡಿದರು. ಭಯೋತ್ಪಾದನೆಯನ್ನ ಬೇರು ಸಮೇತ ಕಿತ್ತೆಸೆಯಲು ಸರ್ಕಾರ ನಿರ್ಧರಿಸಿದೆ ಅಂತ ಪ್ರತಿಪಾದಿಸಿದರು. ಭದ್ರತಾ ಏಜೆನ್ಸಿಗಳ ನಡುವೆ ತಡೆರಹಿತ ಸಮನ್ವಯತೆ, ದುರ್ಬಲ ಪ್ರದೇಶಗಳನ್ನು ಗುರುತಿಸೋದು ಮತ್ತು ಈ ಪ್ರದೇಶಗಳಲ್ಲಿ ಭದ್ರತೆಗೆ ಸಂಬಂಧಿಸಿದ ಸಮಸ್ಯೆಗಳನ್ನು ಪರಿಹರಿಸಲು ಒತ್ತು ನೀಡುವಂತೆ ಹೇಳಿದರು. ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ ಭಯೋತ್ಪಾದನೆ ವಿರುದ್ಧ ಸರ್ಕಾರದ ಶೂನ್ಯ ಸಹಿಷ್ಣುತೆಯ ನೀತಿಯನ್ನು ಪುನರುಚ್ಚರಿಸಿದಂತಹ ಅವರು, ಜಮ್ಮು ಮತ್ತು ಕಾಶ್ಮೀರದಿಂದ ಭಯೋತ್ಪಾದನೆಯನ್ನ ಬೇರು ಸಹಿತ ಕಿತ್ತೊಗೆಯಲು ಸರ್ಕಾರ ಎಲ್ಲಾ ಕ್ರಮವನ್ನ ಕೈಗೊಳ್ಳುತ್ತೆ ಅಂತ ಹೇಳಿದರು. ಕೇಂದ್ರ ಸರ್ಕಾರದ ಪ್ರಯತ್ನಗಳು ಕಾಶ್ಮೀರ ಕಣಿವೆಯಲ್ಲಿ ಭಯೋತ್ಪಾದನೆ ಸಂಬಂಧಿತ ಘಟನೆಗಳಲ್ಲಿ ಗಣನೀಯ ಇಳಿಕೆಯೊಂದಿಗೆ ಉತ್ತಮ ಧನಾತ್ಮಕ ಫಲಿತಾಂಶಗಳನ್ನು ನೀಡಿದೆ. ಕಾಶ್ಮೀರ ಕಣಿವೆಯಲ್ಲಿ ದಾಖಲೆ ಸಂಖ್ಯೆಯಲ್ಲಿ ಪ್ರವಾಸಿಗರು ಬರ್ತಾ ಇರೋದ್ರೊಂದಿಗೆ ಕಾನೂನು ಸುವ್ಯವಸ್ಥೆಯ ಸುಧಾರಣೆಯು ಪ್ರತಿಫಲಿಸ್ತಾ ಇದೆ ಅಂತ ಅಮಿತ್ ಶಾ ತಿಳಿಸಿದರು. ಇನ್ನು ಜೂನ್ ಇಪ್ಪತ್ತೊಂಬತ್ತರಂದು ಪ್ರಾರಂಭವಾಗಲಿರುವಂತಹ ವಾರ್ಷಿಕ ಅಮರ್ನಾಥ್ ಯಾತ್ರೆಯ ಸಿದ್ಧತೆಗಳನ್ನು ಅಮಿತ್ ಶಾ ಪರಿಶೀಲಿಸಿದರು. ಮುಂದಿನ ನಲವತ್ತ ಎಂಟು ಗಂಟೆಗಳಲ್ಲಿ ಮೂರನೇ ವಿಶ್ವಯುದ್ಧ ಪ್ರಾರಂಭವಾಗಬಹುದು ಅಂತ ಜ್ಯೋತಿಷಿಗಳು ಭವಿಷ್ಯವನ್ನ ನೋಡ್ತಿದ್ದಾರೆ. ಈಗಾಗಲೇ ಜಗತ್ತು ಎರಡು ಭಯಾನಕ ವಿಶ್ವಯುದ್ಧಗಳನ್ನ ಕಂಡಿದೆ. ಅದರ ದುಷ್ಪರಿಣಾಮದಿಂದ ಇನ್ನೂ ಹೊರಬರಲು ಸಾಧ್ಯವಾಗಿಲ್ಲ. ಇದೀಗ ಮುಂದಿನ ನಲವತ್ತ ಎಂಟು ಗಂಟೆಗಳಲ್ಲಿ ಮೂರನೇ ವಿಶ್ವಯುದ್ಧ ನಡೆಯಬಹುದು ಎನ್ನುವಂತಹ ಭವಿಷ್ಯವಾಣಿ ಜಗತ್ತನ್ನೇ ಆತಂಕಕ್ಕೆ ತಳ್ಳಿದೆ. ನಾಸ್ಟ್ರಡಾಮಸ್ ಹಾಗೂ ಬಾಬಾ ವಂಗ ಸೇರಿದಂತೆ ಅನೇಕರು ಭವಿಷ್ಯವನ್ನ ನುಡಿದಿದ್ದಾರೆ. ಆದರೆ ಮೂರನೇ ಯುದ್ಧದ ಕುರಿತು ಭವಿಷ್ಯ ಸತ್ಯವಾಗುತ್ತಾ ಎಂಬುದರ ಬಗ್ಗೆ ಮಾತ್ರ ಎಲ್ಲರ ಮನದಲ್ಲಿರುವಂತಹ ಪ್ರಶ್ನೆಯಾಗಿದೆ. ಭಾರತ Pakistan ಗಡಿಯಲ್ಲಿ ಭಯೋತ್ಪಾದಕ ದಾಳಿಗಳು, ಉತ್ತರ ಕೊರಿಯಾ ಸೈನಿಕರು ದಕ್ಷಿಣ ಕೊರಿಯಾ ಗಡಿರೇಖೆಗಳನ್ನು ದಾಟೋದು, ಇಸ್ರೇಲ್, ಲೆಬನಾನ್, Russia, Ukraine ನಡುವಿನ ಯುದ್ಧಗಳು ಇವೆಲ್ಲವೂ ಮೂರನೇ ವಿಶ್ವಯುದ್ಧದ ಮುನ್ನುಡಿ ಅಂತ ಖ್ಯಾತ ಜ್ಯೋತಿಷಿ ಕುಶಾಲ್ ಕುಮಾರ್ ಭವಿಷ್ಯವನ್ನ ನುಡಿದಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ವರ್ಷವು ಜಗತ್ತಿನಾದ್ಯಂತ ಸೂಕ್ಷ್ಮ ಪ್ರದೇಶಗಳಲ್ಲಿ ಯುದ್ಧಕ್ಕೆ ಸಂಬಂಧಿಸಿದಂತೆ ಕಳವಳಕಾರಿ ಸನ್ನಿವೇಶ ಎದುರಿಸುತ್ತೆ. ಮುಖ್ಯವಾಗಿ ಮೇ ಎಂಟರ ಸುತ್ತಮುತ್ತಲಿನ ಸನ್ನಿವೇಶ ಅಂದ್ರೆ ಕೊರಿಯಾ, China, ತೈವಾನ್, ಇಸ್ರೇಲ್ ಹಾಗೂ ಮಧ್ಯಪ್ರಾಚ್ಯದ ಇತರ ದೇಶಗಳನ್ನು ಒಳಗೊಂಡ ಮಧ್ಯಪ್ರಾಚ್ಯ ಯುದ್ಧ ಮತ್ತು Ukraine Russia ದಂತಹ ಯುದ್ಧ ಪಡೆಗಳ ನಡುವೆ ತೀವ್ರ ಸ್ವರೂಪದ ಸಂಘರ್ಷ ನಡೆಯುವಂತಹ ಸೂಚನೆಯನ್ನ ನೀಡಿದೆ. ಇನ್ನು ಜೂನ್ ಹದಿನೆಂಟರಿಂದ ಮೂರನೇ ವಿಶ್ವಯುದ್ಧ ಪ್ರಾರಂಭವಾಗುತ್ತೆ ಅಂತ, ಅಂದ್ರೆ ನಾಳೆಯಿಂದ ಮೂರನೇ ವಿಶ್ವಯುದ್ಧ ಪ್ರಾರಂಭವಾಗುತ್ತೆ ಅಂತ ಭವಿಷ್ಯವನ್ನ ನುಡಿದಿದ್ದಾರೆ. ಜೂನ್ ಒಂಬತ್ತರಂದು ಯಾತ್ರಾರ್ಥಿಗಳನ್ನ ಹೊತ್ತೊಯ್ತಾ ಇದ್ದಂತಹ ಬಸ್ ಮೇಲೆ ಭಯೋತ್ಪಾದಕರು ದಾಳಿ ನಡೆಸಿದ್ದಾರೆ. ಭಾರತೀಯ ಭದ್ರತಾ ಪಡೆಗಳು ಉಗ್ರರನ್ನ ತಟಸ್ಥಗೊಳಿಸಿವೆ. ಮೂರನೇ ಜಾಗತಿಕ ಯುದ್ಧವು ಯಾವಾಗ ನಡೆಯಬಹುದು ಎಂಬ ದಿನಾಂಕವನ್ನ ಸಹ ಅವರು ಅಂದಾಜಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಜೂನ್ ಹದಿನೆಂಟು ಅಂದ್ರೆ ನಾಳೆ ಮಂಗಳವಾರದಂದು ಮೂರನೇ ವಿಶ್ವಯುದ್ಧಕ್ಕೆ ಒಂದು ಕಿಡಿ ಹಚ್ಚುವಂತಹ ಪ್ರಬಲ ಗ್ರಹ ಪ್ರಚೋದಕ ಉಂಟಾಗುತ್ತೆ ಅಂತ ಹೇಳಿದ್ದಾರೆ. ಇನ್ನು ಜೂನ್ ಹತ್ತು ಮತ್ತು ಇಪ್ಪತ್ತೊಂಬತ್ತರ ದಿನಾಂಕಗಳಲ್ಲಿ ಕೂಡ ಈ ಸಾಧ್ಯತೆ ಇದೆ ಅಂತ ಹೇಳಲಾಗಿತ್ತು. ಆದರೆ ಜೂನ್ ಹದಿನೆಂಟು ಅತಿ ಪ್ರಬಲ ಸಂಭಾವ್ಯತೆಯನ್ನು ಹೊಂದಿದೆ ಅಂತ ಹೇಳಿದ್ದಾರೆ. ಹೀಗಾಗಿ ಮುಂದಿನ ನಲವತ್ತ ಎಂಟು ಗಂಟೆಗಳಲ್ಲಿ ಮೂರನೇ ವಿಶ್ವಯುದ್ಧ ನಡೆಯುತ್ತೆ ಅನ್ನುವಂತಹ ಅನುಮಾನ ದಟ್ಟವಾಗಿ ಕಾಡ್ತಾ ಇದೆ. ಕೆಲವು ದೇಶಗಳ ಆಡಳಿತದ ಅಧಿಕಾರ ಹೊಂದಿರುವಂತಹ ಕೆಲವು ವ್ಯಕ್ತಿಗಳಿಗೆ ಮುಂದೆ ಎದುರಾಗ್ತಾ ಇರುವಂತಹ ಪ್ರಮುಖ ಆತಂಕಕಾರಿ ಪರಿಸ್ಥಿತಿಯನ್ನು ನಿಭಾಯಿಸಲು ಕಷ್ಟವಾಗುತ್ತೆ ಅಂತ ಹೇಳಲಾಗ್ತಾ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೇಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಅಲ್ಲಿಯವರೆಗೂ ಧನ್ಯವಾದ.